ಇದು ಎಂತ ಅನಾಹುತ ಆಗೈತಪ್ಪ ಆತನ. ನಮ್ ದ್ಯಾಮೋನಿ ಮೂಗ್ನಾಲ್ ವಜ್ರ ಕಳುವಾಗೈತಿ. ಇವತ್ತು ರಾತ್ರಿ ಈ ಸುದ್ದಿ ಹೊರಗೆ ಬಿದ್ದೈತಿ. ಹಾಕಿದ ಬಾಗಲ ಹಾಕಿದಾಗ ಐತಿ, ಕೀಲಿ ಕೈರ ನನ್ನ ನಡ್ದಾಗ ಐತಿ. ಇದು ಎಂತ ಪಕ್ಕ ಮಗ ಕಳು ಮಾಡಿರ್ಬೇಕಪ್ಪ ಆತನ.
ಲೇ, ಯಾರವರು?
ನಾ ಪೂಜಾರಿ ದಾರಿ ಬಿಡ್ರಿ, ಮನಿಗೆ ಹೋಗ್ಬೇಕು.
ನಿಂದ್ರ ಮಗನ, ನಿಂದ್ರಿ ಇಲ್ಲಿ.
ಏ ಪೂಜಾರಿ, ಇವರು ಪೋಜಾರ್ ಸಾಹೇಬ್ರ ನತ್ತ ಕಳುವಾದಿ ತಪಾಸಣೆ ಕೇಳಕ್ ಮಾಡ್ಯಾರ. ಸಾಹೇಬ್ರಿ ಕೇಳಿದ ಪ್ರಶ್ನೆ ಸರಿಯಾಗಿ ಉತ್ತರ ಕೊಡ ಮತ್ತ.
ಹ್ಞೂನ್ರಿ ಸರ, ನಾವೇನು ಕೈ ಮಾಡಿಲ್ರಿ. ಯಾಪ ಹೋದಾರೋ ದೇವ್ರಿಗೆ ಗೊತ್ತ್ರಿ ಹೌದ.
ಗೌಡ್ರ, ಬಾಗಿಲು ಕೀಲಿ ಹಾಕಿದ್ದು ಹಾಕದಂಗ ಐತಿ, ಕಳುವು ಮಾಡಿದ್ರು ಗೊತ್ತೇ ಇಲ್ಲ. ಏ ಕಾನ್ಸ್ಟೇಬಲ್, ಈ ಪೂಜಾರನ್ನ ಅರೆಸ್ಟ್ ಮಾಡ್ಕೊಂಡ್ ನಡಿ, ಅಲ್ಲೇ ನಮ್ಮ ಸ್ಟೇಷನ್ದಲ್ಲಿ ವಿಚಾರ ಮಾಡ್ರಾಯ್ತು.
ಏಪ ಈ ಸುದ್ದಿ ರಾತ್ರಿನ ಹೆಣ್ಮಕ್ಳು ಕುಚು ಕುಚು ಮಾತಾಡಕತ್ತಿದ್ರಿ. ಕಲಾಲ್ ಪ್ರತಾಪ್ ಅಂತ ವಜ್ರ ಒತ್ತಿಟ್ಟು ಹೋಗ್ಯಾರ್ತ್ರಿ ಯಾರ. ಸ್ವಲ್ಪ ಕಲಾಲ್ ಪ್ರತಾಪ್ ವಿಚಾರ ಮಾಡ್ರಿ.
ಕಲಾಲ್ ಪ್ರತಾಪ ಗೌಡ್ರೆ, ಆ ಕಲಾಲ್ ಪ್ರತಾಪನ ಕರ್ಕೊಂಬರ್ರಿ.
ಏ ವಾಲಿಕಾರ,
ಹೇಳ್ರಿ ಗೌಡ್ರ.
ಯಾ ಕಲಾಲ್ ಪ್ರಸಾದ್ ಕರ್ಕೊಂಡ್ ಬಾರೋ.
ಆಯ್ತು ಹೇಳ್ರಿ
ನಿಂದ್ರ ಮಾತಾಡ್ತೀನಿ.
ಗೌಡ್ರ, ಕರ್ಕೊಂಬನ್ನಿ ನೋಡಿ.
ಸಾಹೇಬ್ರ ಕರ್ಕೊಂಬಂದ ನೋಡ್ ಪ್ರಸಾದ್.
ಶರಣ್ರಿಪ್ಪ ಸಾಹೇಬ್ರ, ಶರಣ್ರಿ.
ಲೇ ಮಗನ, ನೀನಂತಲ್ಲಿ ನತ್ತೈತಲ್ಲ, ಕೊಡ್ತೀವನ ಎರಡು ಲಾಟಿ ಏಟ್ ಬೇಕು ಮಗನ.
ತಗೊಳ್ರಿಪ್ಪ ಸಾಹೇಬ್ರ, ತಗೊಳ್ರಿ. ಇದೇನು ನನಗೇನು ಗೊತ್ತಿಲ್ರಿಪ್ಪ, ಒತ್ತಿ ಮಾತ್ರ ಇಟ್ಕೊಂಡೇನ್ರಿ.
ವಜ್ರನತ್ತ ನಾ ಒತ್ತಿಟ್ಕೊಂಡೆ ಆ ಮಗನ ಇದನ್ನ.
ಇದು ಹ್ಞೂನ್ರಿಪ್ಪ ಸಾಹೇಬ್ರ, ಆ ಶಿಶುನಾಳ್ ಶರೀಫ್ ಸಾಹೇಬನ ತಂದು ಒತ್ತಿಟ್ಟು ಹೋಗ್ಯಾನ್ರಿಪ್ಪ.
ಶಿಶುನಾಳ ಸರಿಪ್ಪ ಗೌಡ್ರೆ, ಖರ್ಚ್ರೆ ಮಗನ.
ನಡ್ರಿ ಗೌಡ, ಇಲ್ಲೇ ಬಿಳಿಕಟ್ಟಿ ಕೂತಾರಿ, ಬಿಳಿಕಟ್ಟಿಗೆ ಇಲ್ಲೇ ಕೂತಾರಿ.
ಹೋಗ್ರಿ. ಹೌದಪ್ಪ ಹೌದು, ಇದು ನಮ್ಮ ವಜ್ರನ ತಗೋದು. ಇದು ಬಂದಿತ್ತು ನನ್ನ ಮ್ಯಾಗ.
ಕರ್ಕೊಂಬಂದಿ ನೋಡ್ರಿ ಗೌಡ್ರ.
ಸಾಹೇಬ್ರ ಕರ್ಕೊಂಬಂದಾರ ನೋಡ್ರಿ.
ಲೇ ಮಗನ, ಆ ದೇವಿ ಮಗನ ವಜ್ರನಾಥ ಕಳು ಮಾಡಿ ಒತ್ತಿ ಇಟ್ಟೆತ್ತಲ್ಲ, ಕರೇನೋ ಸುಳ್ಳು?
ಯಾರು ಹೇಳುತ್ತಾರೆ?
ಮತ್ತೆ ಬರ್ಯಾಕ ಹೋ ಮಗನ, ಕಲಾಲ್ ಪರಸಪ್ಪನ ಇದಕ್ಕೆ ಸಾಕ್ಷಿ ಅದಾನ.
ಕಲಾಲ ಪರ್ಸಪ್ಪ ವಜ್ರದ ನತ್ತ ಒತ್ತಿ ಇಟ್ಕೊಂಡೇನಿ ಅಂತ ಹೇಳಬಹುದು, ಆದ್ರೆ ಅದಕ್ಕೆ ನಾನು ಒಪ್ಪಲೇಬೇಕು. ಕಳು ಮಾಡಿ ತಂದು ಕೊಟ್ಟಿದ್ದಾನೆ ಅಂತೇಳಿ ಅದೇ ಪರ್ಸಪ್ಪನ ಬಾಯಿಲೆ ನೀವು ನಿಜ ಹೇಳಿಸ್ತೀರಿ?
ಅವಶ್ಯವಾಗಿ ಹೇಳಿಸುತ್ತೇನೆ. ಲೋ ಪರ್ಶ, ಕಳು ಮಾಡಿದ ನಿಜನೋ ಅಥವಾ ಸುಳ್ಳು?
ಯಪ್ಪ ಸಾಹೇಬ್ರ, ಕಳು ಮಾಡಿದ ಮಾತ್ರ ಕಣ್ಣಿಲ್ ಕಂಡಿರ್ರಿಪ್ಪ, ಒತ್ತಿ ಮಾತ್ರ ಇಟ್ಕೊಂಡು ಕರೆ ಐತ್ರಿಪ್ಪ ಸಾಹೇಬ್ರ, ಕರೆ ಐತ್ರಿಪ್ಪ.
ಅಧಿಕಾರ ಐತೆ ಅಂತ ಹೇಳಿ ಕಾಯ್ದೆ ಕಾನೂನಿನ ಸೀಮೆಯ ದಾಟಿ ಕಂಡ ಕಂಡವರ ಮಾತು ಕೇಳಿ ಮತ್ತೊಬ್ಬರಿಗೆ ಕಳ್ಳ ಅನ್ನಲಕ್ಕೆ ಪರಮಾಣಿಕ ಅಧಿಕಾರಿ ಕರ್ತವ್ಯ ಅಲ್ಲ. ನಾನೇ ಕಳ್ಳ ಅನ್ನಲಕ್ಕೆ ಯಾರ ಕೈಯಲ್ಲಾದರೂ ಸಿಕ್ಕಿರ್ಬೇಕು, ಸಾಕ್ಷಿ ಪುರಾವೆ ಬೇಕು, ಕಣ್ಣು ಹಾಕಿದ ಬಗ್ಗೆ ಗುಮ್ಮಿದ ಬಗ್ಗೆ ಗುರುತು ಬೇಕು. ಇವು ಯಾವೂ ಇಲ್ಲ ಅಂದಾಗ ಯಾರ ಕಳ್ಳ ಅಂತ ಸಿದ್ಧ ಮಾಡ್ತೀರಿ, ಯಾರ ಕಳ್ಳ ಅಂತ ಕಂಡು ಹಿಡಿತೀರಿ?
ಹಾಗಾದ್ರೆ ಈ ನತ್ತ ನಿನ್ನ ಕೈಲಿ ಹೆಂಗ್ ಬತ್ತ ಮಗನ?
ಕೈ ಎತ್ತಿ ಕೊಟ್ಟರಲ್ಲವೇ ಕೈಗೆ ಬರುವುದು.
ಯಾರ ಕೈ ಎತ್ತಿ ಕೊಟ್ಟರು?
ಯಾವ ಯಾವ ಜಗನ್ಮಾತೆ ನಿಮ್ಮ ಸನ್ಮುಖದಲ್ಲಿ ಮೂಗಿನಲ್ಲಿ ನತ್ತಿಲ್ಲೆಂದು ನಿಮ್ಮ ಹುಚ್ಚುತನವನ್ನು ಕಂಡು ಹುಚ್ಚೆದ್ದು ನಗುತ್ತಿರುವಳು ಅಂತ ತಾಯೇ ನನಗೆ ಕೈ ಎತ್ತಿ ತೆಗೆದುಕೊಳ್ಳಪ್ಪ ಮಗನೇ ಎಂದು ಕೊಟ್ಟು ಮತ್ತು ಆಶೀರ್ವಾದ ಮಾಡಿ ಕಳಿಸಿದ್ದಾಳೆ.
ಆ ದೇವಿ ಕೊಟ್ಟಿದ್ದಾಳೆ. ಆ ಕಟ್ಟಿಗೆ ಮೂರ್ತಿ ಹೇಗೆ ಕೊಡ್ತಿದ್ದಾಳೆ?
ಜಗತ್ತನ್ನ ರಕ್ಷಿಸುವ ಆ ತಾಯಿ ನಿಮ್ಮಂತ ನಾಸ್ತಿಕರಿಗೆ ಕಟ್ಟಿಗೆ ಹಾಗೆ ಕಾಣಬಹುದು, ಆದರೆ ಅಂತ ತಾಯಿ ದಿವ್ಯ ದರ್ಶನ ಕಾಣುವುದು ನಿಮ್ಮಂತ ಚರ್ಮ ಚಿಕ್ಷಿಗಳಿಗೆ ಯಾವ ಕಾಲಕ್ಕೂ ಸಾಧ್ಯವಿಲ್ಲ. ತಾನು ಹಣದ ಕುಸಿಗೆ ತಾಯಿ ಆದವಳು ಮಲಿ ಹಾಲ ಕುಡಿಸದಿದ್ದರೆ ಈ ಜಗತ್ತು ಬದುಕುತ್ತಿತ್ತೆ. ಹುಚ್ಚಪ್ಪಗಳರೆ, ಮತ್ತೊಬ್ಬರನ್ನ ಕಂಡು ಮತ್ಸರ ಪಡಬಾರದು. ದೇವಿ ಕೊಟ್ಟಿದ್ದಾಳೆ, ನಾನು ಪಡೆದುಕೊಂಡಿದ್ದೇನೆ.
ರೇ ಮಗನ, ಈ ನಿನ್ನ ಪವಾಡ ಈ ಸಮಾಜಕ್ಕೆ ಕಾಣಬೇಕಾದ್ರ ಈ ನತ್ತ ದೇವಿ ಮಗನಲ್ಲಿ ಇಡುತ್ತೇವೆ. ಆ ಹೇಗೆ ಕೊಡ್ತಾಳೆ, ಹೆಂಗ ಪಡ್ಕೊಂಡಿ ನೋಡುತ್ತೇನೆ. ಇನ್ನೊಮ್ಮೆ ತೋರಿಸಿದರೆ ನಿನ್ನ ಬಿಡುತ್ತೇನೆ, ಇಲ್ಲ ಅಂದ್ರೆ ಇಲ್ಲ.
ಒಂದು ಸರ ಏಕೆ, 10 ಸರ ಆದರೂ ತೋರಿಸುತ್ತೇನೆ ನೋಡು.
ಏ ಪೂಜಾರಿ, ಈ ಕಿಲಿ ತೆಗಿ, ಈ ದೇವಿ ಮುಗುನಲ್ಲಿ ನೆತ್ತಿಟ್ಟು ಭದ್ರವಾಗಿ ಕಿಲಿ ಹಾಕಿಬಿಡು.
ಹೇಳ್ರಿಪ್ಪ ಸಾಹೇಬ್ರ. ಹ್ಞೂನ್ರಿಪ್ಪ ನಿಮ್ತ.
ದೇವಿ ಜಗನ್ಮಾತೆ, ನೀನು ಯಾರು ಎಂಬುದು ಈ ಜಗದ ಮೂಢ ಜನರಿಗೆ ನೀನು ನಿದರ್ಶನ ಆಗಲೇಬೇಕಲ್ಲ. ಇದು ನಿನ್ನ ಮಗನ ಸತ್ಯದ ಸತ್ಯ ಪರೀಕ್ಷೆ. ಗುಡಿಗೇರಿ ದ್ಯಾಮವ್ವ ಶಿಶುನಾಳ ಶರೀಫನಿಗೆ ತನ್ನ ಮೂಗಿನಲ್ಲಿ ವಜ್ರದ ನತ್ತನ್ನು ತನ್ನ ಕೈ ಹಚ್ಚಿ ಕೊಟ್ಟಳೆಂದು ದಿವ್ಯ ಖ್ಯಾತಿ ಈ ಜಗತ್ತಿನಲ್ಲಿ ಉಳಿಯಲಿ. ಸೂರ್ಯ ಚಂದ್ರ ಇರುವವರೆಗೆ ಈ ನಾಡಿನಲ್ಲಿ ಮೆರೆಯಲಿ. ಈ ಶಿಶುನಾಳ ದೇಶನ ದಿವ್ಯ ಚರಣದಲ್ಲಿ ಕಾವ್ಯ ರಸಗಂಗೆಯಾಗಿ ಹರಿಯಲಿ. ಇದು ನಿನ್ನ ಮಗನ ಮಾನ ಪ್ರಾಣ ರಕ್ಷಣೆ ಮಾಡಿ ದರ್ಶನ ಕೊಟ್ಟು ಆಶೀರ್ವದಿಸು ತಾಯಿ, ಆಶೀರ್ವದಿಸು.
ಅಂಬಾ ಭವಾನಿ ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ,
ನೀ ನಿನ್ನ ಮಗನನ್ನು ರಕ್ಷಣೆ ಮಾಡು ತಾಯಿ, ರಕ್ಷಣೆ ಮಾಡು.
ಅಂಬಾ ಭವಾನಿ ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ. ಜಗದಂಬ ಗೌರಮ್ಮ, ಜಗದಂಬ ಗೌರಮ್ಮ, ತುಳಜಾ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ. ದುಷ್ಟ ಶಿಕ್ಷಿಗೆ ಶ್ರೇಷ್ಠ ಪಾಲಿಗೆ ಅಂಬಾ ಭವಾನಿ ಜಗದಂಬ ಭವಾನಿ. ದುಷ್ಟ ಶಿಕ್ಷಿಗೆ ಶಿಷ್ಟ ಪಾಲಿಗೆ ಅಂಬಾ ಭವಾನಿ ಜಗದಂಬ ಭವಾನಿ. ಶಿವಪಾಲಿಗೆ ದುಷ್ಟ ಶಿಕ್ಷಿಗೆ ಅಂಬಾ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬ ಭವಾನಿ. ದಾನಮ್ಮನೆಂಬ ಹೆಸರಲ್ಲಿ ಗುಡ್ಡಪುರದ ಜಗದಂಬೆ, ದಾನಮ್ಮನೆಂಬ ಹೆಸರಲ್ಲಿ ಗುಡ್ಡಪುರದ ಜಗದಂಬೆ, ರಾಮಪುರದ ಮಹಾಲಕ್ಷ್ಮಿ ಅಂಬಾ ಭವ, ಕೊಲ್ಲಾಪುರದ ಮಹಾಲಕ್ಷ್ಮಿ ಎಲ್ಲಾ ದೇವರ ಶ್ರೀರಾಮೆ, ಅಂಬಾ ಭವಾನಿ ಜಗದಂಬ ಭವಾನಿ, ಅಂಬಾ ಭವಾನಿ ಜಗದಂಬ ಜಗದಂಬ ಗೌರಮ್ಮ ಜಗದಂಬ ಗೌರಮ್ಮ ತುಳಜಾ ಭವಾನಿ ಅಂಬಾ ಭವಾನಿ ಜಗದಂಬ ಭವಾನಿ ಅಂಬಾ ಭವಾನಿ ಜಗದಂಬ ಭವಾನಿ.
ಸರಿಪಾ, ಈ ಪಾಪಿಗಳಿಗೆ ಈ ದೇವಿ ರೂಪವನ್ನು ತೋರಿಸಿದಪ್ಪ, ನಮ್ದು ತಪ್ಪೈತಿ, ಕ್ಷಮಿಸ್ರಿ.
ಕ್ಷಮಿಸಬೇಕಾದವನು ನಾನಲ್ಲ, ಈ ತಾಯಿ. ಈ ತಾಯಿಗೆ ತಪ್ಪಾಯ್ತೆಂದು ಕ್ಷಮೆ ಕೇಳಿರಿ. ಆ ತಾಯಿ ನಿಮ್ಮನ್ನು ಆಶೀರ್ವಾದ ಮಾಡಿ ಕಳಿಸುತ್ತಾಳೆ.
ಆತ.
ತೆಗೆದುಕೊಳ್ಳಿರಪ್ಪ. ನಡೆಯರಪ್ಪ, ಹೋಗೋಣ.